Ayodhya ರಾಮಮಂದಿರ ಲೋಕಾರ್ಪಣೆಗೆ ದಿನಗಣನೆ ಆರಂಭವಾಗಿದೆ. ದೇಶದಾದ್ಯಂತ ಕೋಟ್ಯಾಂತರ ಜನರು ಈ ಕನಸನ್ನ ಕಣ್ತುಂಬಿಕೊಳ್ಳಲು ಕಾತುರದಿಂದ ಕಾಯ್ತಾ ಇದ್ದಾರೆ. ದೇಶಾದ್ಯಂತ ಸಾಕಷ್ಟು ಕಾರ್ಯಕ್ರಮಗಳಾಗ್ತಾ ಇದ್ದಾವೆ. ಸಾಂಸ್ಕೃತಿಕ ನಗರಿ ಮೈಸೂರಿನಲ್ಲೂ ಸಹ Ayodhya ಮಾದರಿಯ ಪ್ರತಿರೂಪವನ್ನು ಸಿದ್ಧಪಡಿಸಲಾಗಿದೆ. ನೀವು ನೋಡ್ತಾ ಇರ್ಬೋದು ಈ ಒಂದು Ayodhya ಮಾದರಿಯ ಪ್ರತಿರೂಪವನ್ನ ಮೈಸೂರಿನ ಹನುಮ ಜಯಂತ್ಯೋತ್ಸವ ಸಮಿತಿಯಿಂದ ಈ ಒಂದು Ayodhya ಪ್ರತಿರೂಪವನ್ನ ಇಲ್ಲಿ ಮಾಡಲಾಗಿದೆ. ಪ್ರಮುಖವಾಗಿ Ayodhya ಗೆ ಹೋಗಿ ರಾಮ ಮಂದಿರದ ಆ ಭವ್ಯ ದೇಗುಲವನ್ನ ಕಣ್ತುಂಬಿಕೊಳ್ಬೇಕು ಅಂತೇಳಿ ಕೋಟ್ಯಾಂತರ ಜನರು ಕನಸನ್ನ ಕಾಣ್ತಾ ಇದ್ದಾರೆ. ಆದರೆ ಎಲ್ರಿಗೂ ಸಹ Ayodhya ರಾಮ ಮಂದಿರಕ್ಕೆ ಹೋಗೋದಕ್ಕೆ ಆಗೋದಿಲ್ಲ. ಹೀಗಾಗಿ Ayodhya ರಾಮ ಮಂದಿರದ ಪ್ರತಿರೂಪವನ್ನು ಮೈಸೂರಿನಲ್ಲೇ ತೋರಿಸುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಅಂದರೆ ನೀವು ಆ ದೃಶ್ಯಗಳಲ್ಲಿ ಗಮನಿಸ್ತಾ ಇರ್ಬೋದು. ಅಂದರೆ ಎರಡು ಮಹಡಿ ಇರ್ತದೆ, ಅಂದರೆ ನೆಲ ಮಹಡಿ, ಮೊದಲನೇ ಮಹಡಿ ಮತ್ತು ಎರಡನೇ ಮಹಡಿ. ಮತ್ತು Ayodhya ರಾಮ ಮಂದಿರದ ಪ್ರಮುಖ ಆಕರ್ಷಣೆ ಅಂತ ಹೇಳಿದ್ರೆ ಆ ಒಂದು ಗೋಪುರ. ಆ ಗೋಪುರ ಏನಿದೆ ಅದನ್ನು ಸಹ ಯಥಾವತ್ತಾಗಿ ಕಲಾವಿದರ ಕೈಚಳಕದಲ್ಲಿ ಮೂಡಿಸುವಂಥ ಕೆಲಸವನ್ನು ಮಾಡಿದ್ದಾರೆ. ಅಂದರೆ ಏನು ಜನವರಿ ಇಪ್ಪತ್ತೆರಡರಂದು ಈ Ayodhya ರಾಮ ಮಂದಿರ ಲೋಕಾರ್ಪಣೆ ಆಗ್ತದೆ.
ನಿಮ್ಮ ಉಬ್ಬಿದ ರಕ್ತನಾಳಗಳ ಸಮಸ್ಯೆಗೆ ಎವಿಸ್ ಆಸ್ಪತ್ರೆಯಲ್ಲಿ ಕೇವಲ ಮೂವತ್ತು ನಿಮಿಷದ ಲೇಸರ್ ಚಿಕಿತ್ಸೆಯೊಂದಿಗೆ ಮುಕ್ತಿ ಹೊಂದಬಹುದು. ಹೆಚ್ಚಿನ ವಿವರಗಳಿಗಾಗಿ ಸಂಪರ್ಕಿಸಿ eight zero triple eight three seven triple zero.
ಅಲ್ಲಿಯವರೆಗೂ ಸಹ ಇದನ್ನು ಇಲ್ಲಿ ಬರುವಂತಹ ಜನರಿಗೆ ತೋರಿಸುವಂತಹ ಕೆಲಸವನ್ನು ಹನುಮ ಜಯಂತ್ಯೋತ್ಸವ ಸಮಿತಿಯವರು ಮಾಡ್ತಾ ಇದ್ದಾರೆ. ಇದರ ಜೊತೆಗೆ ಅಂದರೆ ಪ್ರಮು ಇಲ್ಲಿ ಬರುವಂತಹ ಜನರಿಗೆ ಆ ಒಂದು ಆ ರಾಮನ ದರ್ಬಾರ್ ಏನಿದೆ ಅದನ್ನು ಪರಿಚಯಿಸುವಂಥದ್ದು, ಆ ರಾಮನ ಒಂದು ವ್ಯಕ್ತಿತ್ವವನ್ನು ಪರಿಚಯಿಸುವಂಥದ್ದು, ಮತ್ತು ರಾಮನ ಗುಣಗಳೇನಿದಾವೆ, ಅದರ ವಿಶೇಷತೆಗಳೇನಿವೆ, ಇವೆಲ್ಲವನ್ನೂ ಸಹ ತಿಳಿಸುವಂಥ ಕೆಲಸವನ್ನು ಇಲ್ಲಿ ಮಾಡಲಾಗ್ತದೆ. ಇದರ ಉದ್ದೇಶ ಒಂದೇ, ರಾಮ ಮಂದಿರ ನಮ್ಮ ಅಸ್ಮಿತೆ, ಪ್ರತಿಯೊಬ್ಬರ ಮನಸ್ಸಿನಲ್ಲಿ ಅದು ಮೂಡಬೇಕು ಮತ್ತು ಪ್ರತಿಯೊಬ್ಬರಿಗೂ ಅದು ತಲುಪಬೇಕು ಅನ್ನೋ ಉದ್ದೇಶದಿಂದ ಮೈಸೂರಿನ ಹನುಮ ಜಯಂತ್ಯೋತ್ಸವ ಸಮಿತಿಯವರು ಇದನ್ನು ಮಾಡಿದ್ದಾರೆ. ಹೀಗಾಗಿ ವಿಶೇಷವಾಗಿ ರಾಮ ಮಂದಿರದ ಲೋಕಾರ್ಪಣೆ ಏನಿದೆ ಸಾಂಸ್ಕೃತಿಕ ನಗರ ಮೈಸೂರಿನಲ್ಲಿ ವಿಶೇಷವಾಗಿ ಆಚರಿಸುವಂಥ ಕೆಲಸ ಆಗ್ತಾ ಇದೆ. ಈ ಬಗ್ಗೆ ಮಾತಾಡಲಿಕ್ಕೆ ಹನುಮ ಜಯಂತ್ಯೋತ್ಸವ ಸಮಿತಿಯ ಸಂಚಾಲಕರಾದಂಥ ಸಂಜಯ್ ನಮ್ಮ ಜೊತೆಗಿದ್ದಾರೆ. ಸರ್, ಆ Ayodhya ರಾಮ ಮಂದಿರ ಕೋಟ್ಯಾಂತರ ಜನರ ಕನಸು, ಎಲ್ಲರೂ ಸಹ ಅಲ್ಲಿಗೆ ಹೋಗಬೇಕು, ಅದನ್ನ ಕಣ್ ತುಂಬಿಕೊಳ್ಬೇಕು ಅಂತಿಲ್ಲ. ಮೈಸೂರಿನಲ್ಲಿ ಅದರ ಪ್ರತಿರೂಪವನ್ನು ಮಾಡಿದ್ದೀರಾ. ಎಷ್ಟು ದಿನ ತೆಗೆದುಕೊಳ್ತೀಗೆ, ಯಾರು ಮಾಡಿರುವಂಥದ್ದು, ಎಷ್ಟು ದಿನಗಳ ಕಾಲ ಇದು ಇಲ್ಲಿ ಅನಾವರಣ ಆಗ್ತದೆ?
ಜೈ ಶ್ರೀರಾಮ್. Ayodhya ರಾಮ ಮಂದಿರ ಇರ್ಬೋದು, ಪ್ರಭು ಶ್ರೀರಾಮಚಂದ್ರ ಮಹಾರಾಜರು ಇರ್ಬೋದು, ಭಾರತೀಯ ಎಲ್ಲ ಅಸಂಖ್ಯಾತ ಹಿಂದೂ ಜನರ ಅಸ್ಮಿತೆ. ಈ ಏನು Ayodhya ಯಲ್ಲಿ ರಾಮ ಮಂದಿರ ನಿರ್ಮಾಣ ಆಗ್ತಾಯಿದೆ, ಅದು ಜನವರಿ ಇಪ್ಪತ್ತೆರಡನೇ ತಾರೀಕು ಉದ್ಘಾಟನೆ ಆಗ್ತಾಯಿದೆ. ಈಗಾಗಲೇ ನಿಮ್ಗೆ ತಿಳಿದಿರ್ಬೋದು, ಲಕ್ಷಾಂತರ ಜನ, ಕೋಟ್ಯಾಂತರ ಜನ ಇವತ್ತು Ayodhya ಗೆ ಹೋಗ್ತಾ ಇದ್ದಾರೆ. ಎಷ್ಟೋ ಜನ ಪಾಪ ಅಲ್ಲಿಗೆ ಹೋಗ್ಲಿಕ್ಕೆ ಆಗದೇ ಇದ್ದವ್ರಿಗೆ, ಮೈಸೂರಿನಲ್ಲಿ ಹೋಗಬೇಕು ಅಂದ್ಕೊಂಡವ್ರಿಗೆ ಟ್ರೈನ್ ಸಿಗದೆ ಇರ್ಬೋದು, ಫ್ಲೈಟ್ ಸಿಗದೆ ಇರ್ಬೋದು, ಹೋಗ್ಲಿಕ್ಕೆ ಆಗದೇ ಇರ್ಬೋದು. ಅಂಥವ್ರಿಗೆ ಅದ್ರದ್ದೊಂದು ಪ್ರತಿರೂಪನಾರು ನಾವಿಲ್ಲಿ ದರ್ಶನ ಮಾಡಿಸೋ ಮೂಲಕ ಅದನ್ನು ಒಂದು ಅವತ್ತಿನ ದಿನ ಅವ್ರು ಕಣ್ ತುಂಬಿಕೊಳ್ಳಿ ಅನ್ನೋ ಉದ್ದೇಶದಿಂದ ಜನವರಿ ಇಪ್ಪತ್ತೆರಡನೇ ತಾರೀಕನ್ನು ಕಾನ್ಸಂಟ್ರೇಟ್ ಇಟ್ಕೊಂಡು, ರಾಮ ಅಂದರೆ ಹನುಮ, ಸೊ ಹನುಮ ಜಯಂತಿಯ ಅಂಗವಾಗಿ ನಾವು ಇದನ್ನು ಮಾಡಿ ಅದನ್ನು ರಾಮ ಮಂದಿರ ನಿರ್ಮಾಣದಕ್ಕೋಸ್ಕರ ಬಳಸಬೇಕು ಅಂತ ನಾವು ಆಯೋಜನೆ ಮಾಡಿದ್ವಿ. ಬೆಂಗಳೂರಿನ ಒಬ್ಬರು ರಾಧಾಕಾಂತ್ ಅಂತೇಳಿ ಕಲಾವಿದರೊಬ್ಬರು ನಮಗೆ ಅದ್ಭುತವಾಗಿ ಇದನ್ನು ಮಾಡಿಕೊಟ್ಟಿದ್ದಾರೆ. ಸರಿಸುಮಾರು ಒಂದು ಇಪ್ಪತ್ತೆರಡು ದಿನಗಳ ಕಾಲ ಅವರು ಸಮಯ ತಗೊಂಡು ಇದನ್ನು ನಿರ್ಮಾಣ ಮಾಡಿ ನಮಗೆ ಮೈಸೂರು ಕಳಿಸ್ಕೊಟ್ಟಿದ್ದಾರೆ. ಇದು ನಾಳೆ ಹನುಮ ಜಯಂತಿ ಉದ್ಘಾಟನಾ ಮೆರವಣಿಗೆಯಲ್ಲಿ ಇದು ಸಾಂಕೇತಿಕವಾಗಿ ಆಗುತ್ತೆ. ಇಪ್ಪತ್ತೆರಡನೇ ತಾರೀಕು ಇದರದ್ದು ಒಂದು ರಾಮನ ದರ್ಬಾರ್ ಅಂತೇಳಿ ನಾವು ಕೋಟೆಯ ದೇವಸ್ಥಾನ ಮುಂದೆ ಮಾಡ್ತಾಯಿದ್ದೀವಿ. ಅವತ್ತು ಇದ್ರದ ಸಂಪೂರ್ಣ ಪ್ರತಿರೂಪವನ್ನು ನಾವು ಅವತ್ತಲ್ಲಿ ತೋರಿಸುವಂಥ ಕೆಲಸ ಆಗ್ತಾಯಿದೆ.
ಜನವರಿ ಇಪ್ಪತ್ತೆರಡು ಐತಿಹಾಸಿಕ ದಿನ. ಅವತ್ತಿನ ದಿನ ಪೂಜಾ ಕೈಂಕರ್ಯಗಳೇನಾದ್ರು ಇಲ್ಲಿ ಆಗ್ತದ ಈ ಒಂದು ರಾಮ ಮಂದಿರದ ಅಂತ?
ಜನವರಿ ಇಪ್ಪತ್ತೆರಡು ಏನು ರಾಮ ಮಂದಿರ ಉದ್ಘಾಟನೆ ಆಗ್ತದೆ, ಇದು ಐನೂರು ವರ್ಷಗಳ ಒಂದು ಕನಸು. ಅಸಂಖ್ಯಾತ ಜನರು ಸತ್ತಿದ್ದಾರೆ. ನಮಗೆ ಪುಣ್ಯ ಅವತ್ತು ನಾವು ಬದುಕಿದ್ದೀವಿ ಅನ್ನೋದೇ ನಮ್ಮ ಒಂದು ಪುಣ್ಯ. ಸೊ ಆ ದೃಷ್ಟಿಯಿಂದ ಆ ದಿನವನ್ನು ಐತಿಹಾಸಿಕ ಮಾಡಬೇಕು ಅಂತೇಳಿ ಕೋಟ್ಯಾಂಜನೇಯ ದೇವಸ್ಥಾನ ಮುಂಭಾಗದಲ್ಲಿ ಬೃಹತ್ತಾದ ಒಂದು ವೇದಿಕೆ ನಿರ್ಮಾಣ ಮಾಡಿ ಸಂಜೆ ಲಕ್ಷ ದೀಪೋತ್ಸವ ಕಾರ್ಯಕ್ರಮ, ಏನು ಹಿಂದೆ ರಾಜಮಾರ್ಗ ಅಂತಿತ್ತು ಅಶೋಕ ರಸ್ತೆ, ಜೈಲ್ ಸರ್ಕಲಿಂದ ಕೋಟೆ ಆಂಜನೇಯ ದೇವಸ್ಥಾನದವರೆಗೂ ದೀಪೋತ್ಸವದ ಕಾರ್ಯಕ್ರಮ ಹಮ್ಮಿಕೊಂಡಿದ್ವಿ. ಪ್ರಸಾದ ವಿನಿಯೋಗ ಇರುತ್ತೆ. ಪ್ರತಿ ಮನೆ ಮನೆಗಳಲ್ಲೂ ದೀಪೋತ್ಸವ ಕಾರ್ಯಕ್ರಮ ಆಗಬೇಕು ಅಂತೇಳಿ ಈಗಾಗಲೇ ನಾವು ಸಂಪರ್ಕ ಮಾಡ್ತಾಯಿದ್ವಿ. ಆ ಉದ್ದೇಶದಿಂದ ಎಲ್ಲ ಕೆಲಸ ಆಗ್ತಾಯಿದೆ.
ಇದು ಸಂಜಯ್ ಅವರ ಮಾತುಗಳು. ಜನವರಿ ಇಪ್ಪತ್ತೆರಡನೇದೆ ಅದು ಐತಿಹಾಸಿಕ ದಿನ, ಅದನ್ನು ಇಂದು ಯಶಸ್ವಿ ಆಗಬೇಕು ಅಂತೇಳಿ ಮೈಸೂರಿನಲ್ಲೂ ಸಹ Ayodhya ಯಲ್ಲಿ ರಾಮ ಮಂದಿರ ಲೋಕಾರ್ಪಣೆ ಆಗ್ತದೆ. ವಿವಿಧ ಕಾರ್ಯಕ್ರಮಗಳನ್ನು ಆಯೋಜಿಸಿದ್ದೇವೆ. ದೀಪೋತ್ಸವ ಇರ್ಬೋದು, ರಾಮನ ದರ್ಬಾರ್ ಇರ್ಬೋದು, ಮತ್ತು ಆ ರಾಮ ದೇಗುಲದ ಲೋಕಾರ್ಪಣೆ, ಇವೆಲ್ಲವನ್ನು ಸಹ ಮೈಸೂರಿನಲ್ಲೂ ಸಹ ಮಾಡ್ತೇವೆ ಅನ್ನೋ ಒಂದು ಮಾತನ್ನ ಹೇಳಿದ್ದಾರೆ. ಕ್ಯಾಮ್ರಾ ಪರ್ಸನ್ ಪ್ರಮೋದ್ ಜೊತೆ ರಾಮ್, ಟಿವಿ ನೈನ್, ಮೈಸೂರು.